ಉಪ್ಪಿನಕಾಯಿ ಕೇಳೋ ನೆಪದಲ್ಲಿ ಮಹಿಳೆ ಮೇಲೆ ಅತ್ಯಾಚಾರಕ್ಕೆ ಯತ್ನ, ಮಹಿಳೆಯ ಕೆನ್ನೆಗೆ ಕಚ್ಚಿ ಗಾಯಗೊಳಿಸಿ ಪರಾರಿಯಾಗಿರುವ ಕಿರಾತಕ. ದಾವಣಗೆರೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಗ್ರಾಮವೊಂದರಲ್ಲಿ ಒಂದು ಘಟನೆ ನಡೆದಿದೆ. ಮಹಿಳೆ ಮನೆಯಲ್ಲಿ ಒಬ್ಬಳೇ ಇರೋದನ್ನ ಗಮನಿಸಿ ಅತ್ಯಾಚಾರಕ್ಕೆ ಯತ್ನಿಸಿದ್ದು ಅತ್ಯಾಚಾರಕ್ಕೆ ಮಹಿಳೆ ಮನೆಯಲ್ಲಿ ಒಬ್ಬರೇ ಇರೋದನ್ನ ಗಮನಿಸಿ ಅತ್ಯಾಚಾರಕ್ಕೆ ಯತ್ನಿಸಿದ್ದು ಅತ್ಯಾಚಾರಕ್ಕೆ ಯತ್ನಿಸಿ ತಲೆಮರೆಸಿಕೊಂಡ ಆರೋಪಿ ನಲವತ್ತೆಂಟು ವರ್ಷದ ಮಂಜಪ್ಪ ಡಿಎಚ್ ಅಂತ ಹೇಳಲಾಗ್ತಿದ್ದು, ಆರೋಪಿ ಬಂಧನಕ್ಕೆ ಆಗ್ರಹಿಸಿ ಇದೀಗ ಹತ್ತಾರು ಮಹಿಳೆಯರು ಸೇರಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ದಾವಣಗೆರೆ ಎಸ್ಪಿ ಕಚೇರಿಯ ಮುಂದೆ ಮಹಿಳೆಯರು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದು, ಆರೋಪಿ ಫೋಟೋ ಹಿಡಿದು ನ್ಯಾಯ ಕೊಡಿಸುವಂತೆ ಆಗ್ರಹಿಸಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಇನ್ನು ಎಸ್ಪಿ ಉಮಾ ಪ್ರಶಾಂತ್ಗೆ ಮನವಿ ನೀಡಿದ್ದಾರೆ ಪ್ರತಿಭಟನಾ ನಿರತ ಮಹಿಳೆಯರು. ಹೀಗಾಗಿ ಆದಷ್ಟು ಬೇಗ ಆರೋಪಿಯನ್ನ ಬಂಧಿಸುವ ಭರವಸೆಯನ್ನ ಎಸ್ಪಿ ಉಮಾ ಪ್ರಶಾಂತ್ ನೀಡಿದ್ದಾರೆ.
ಸುಧಾರಣೆ ಯಾರು? ಬಾರಮ್ಮ, ಬಾರಮ್ಮ.
ಸರ್, ಈ ಹೆಣ್ಮಗಳು ನೋಡ್ರಿ ಸರ್, ಇಲ್ಲಿ ಈ ಹೆಣ್ಮಗಳಿಗೆ ಅನ್ಯಾಯ ಆಗೈತೆ ಅಂದ್ರೆ ಇಲ್ಲಿ ನೋಡ್ರಿ ಸರ್, ಇಲ್ಲಿ ಒಂಚೂರು ಸರ್, ನಿಮ್ ಕೈ ಮುಗಿತೀವಿ ಸರ್. ಸರ್, ಸರ್, ಇಬ್ರು ಹೆಣ್ಮಕ್ಳು ಇದಾರೆ ಸರ್, ಗಂಡ್ ಮಕ್ಳಿಲ್ಲ ಸರ್ ಅವ್ರಿಗೆ.
ಅಮ್ಮ ತಾಯಿ, ಈಗ ಗೊತ್ತಾಗುತ್ತೆ.
ಯಜಮಾನ್ರಿಲ್ಲ ಸರ್, ಅವ್ರು ಯಾರ ಹತ್ರ ಹೋಗ್ತಾರೆ ಸರ್?
ಹೆಣ್ಮಕ್ಳಿದಾವೆ ಸರ್, ಕೈಲಿ ಬಂದು ಹೆಣ್ಮಕ್ಳಿದಾವೆ.
ಈಗ ಹೊರಗ್ ಬಂದಿದ್ದಾರೆ ಅಂತ ಅಂದ್ರೆ ಅವ್ರಿಗೆ ಭಯ ಇಲ್ಲ ಸರ್.
ಇವತ್ತು ಎಲ್ಲ ಯಾರು
ಸರ್, ನಮ್ಗೆ ಅಬ್ಜೆಕ್ಷನ್ ಲೆಟರ್ ಬೇಕು ಸರ್ ಅವ್ನಿಗೆ.
ಈಗ ಅಕಸ್ಮಾತ್ ಹಿಂಗ್ ಕೇಸ್ ಮಾಡಿದಾಡ ಮಾಡಿದಾರ ಅಂತ ಈ ಎಮ್ಮನ್ ಮೇಲೆ ಏನಾದ್ರು ಮಾಡಿದ್ರೆ ಏನ್ ಮಾಡ್ಬೇಕು? ಯಾರ್ ಹೊಣೆ ಅದಕ್ಕೆ? ಹೊಣೆ ಯಾರ್ ಸರ್ ಈಗ?
ಸರ್, ಈಗ ನಿಜವಾಗ್ಲೂ ಅನ್ಯಾಯ ಆಗಿದ್ರು ಸಮೇತ ಇಪ್ಪತ್ತು ದಿನ ಬೇಕು ಸರ್.
ಈಗ ಅವನು ಹೊರಗಡೆ ಇದ್ದಾನೆ ಅಂದ್ರೆ ಏನು ಮಾಡಕ್ಕೂ ಕೇಸಲ್ಲ ಸರ್ ಅವನು.
ಅನ್ಯಾಯ ಸಿ- ನ್ಯಾಯ ಸಿಗುತ್ತೆ ಅಂತ ಹೆಂಗ್ ಸರ್?
ಈಗ ಇವ್ರು ಅಷ್ಟು ಕಾಯ್ಕೊಂತ ಇರಲ್ಲ ಈ ಅಮ್ಮನ್ನ.
ಈ ಹೆಣ್ಮಕ್ಳು ಹೊರಗ್ ಬಂದಿದ್ದಾರೆ ಸರ್.
ಈಗ ತಡ್ರಮ್ಮ, ವೇಟ್ ಮಾಡ್ರಿ.
ಈ ಅಮ್ಮಂಗ್ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಹೆಂಗ್ ಸರ್?
ಈಗ ನಮ್ಮ ಗಮನಕ್ಕೆ ತಂದಿದಲ್ಲ, ಈಗ ಎಸ್ ಪಿ ಆಫೀಸ್.